ಡಿ ಸಿ ಸಿ ಬ್ಯಾಂಕ್ ಈಗ ಏನಿಲ್ರಿ ಈಗ ಸೊ ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವ್ರ ಅಧ್ಯಕ್ಷರಾದ ನಂತರ ಇಡೀ ತಾಲೂಕ್ ವೈಸ್ ಮೀಟಿಂಗ್ ಮಾಡತ್ತಾರ ಅವ್ರು. ಅಂದ್ರೆ ಈಗ ಖಾನಾಪುರ ಮಾಡಿದ್ರಿ, ನಿಪ್ಪಾಣಿ ಮಾಡಿದ್ರು, ಬೆಳಗಾವ್ ಮಾಡಿದ್ರು. ಅಂದ್ರೆ ಎಲ್ಲ ಕಡೆ ಹೋಗಿ ಈಗ P K P S society, credit society ಎಲ್ಲರನ್ನು ಕರೆದ್ರೆ ತಾವು ನೋಡಿರ್ಬೋದು. ಈಗ ಫಸ್ಟ್ ಟೈಮ್ ಅಂದ್ರೆ ನಾವು ಸ್ಪೀಚ್ ಮಾಡೋಕ್ಕಿಂತ ನಾವು ಹೇಳೋಕ್ಕಿಂತ ಅವ್ರ ಸಮಸ್ಯೆ ನಾವು ಕೇಳತ್ತವ್ರೆ. ಅಂದ್ರೆ ಅವ್ರಿಗೆ ಏನಾಗಬೇಕು, ಏನೈತೆ ಅಂತೇಳಿ. ಫಸ್ಟ್ ಟೈಮ್ ಹಿಂಗೆ ಡಿ ಸಿ ಸಿ ಬ್ಯಾಂಕ್ನಾಗ ಆಗತ್ತೈತ್ರಿ. ಅದನ್ನ ನೋಡ್ಕೊಂಡಂದ್ರೆ ಏನು ಮ್ಯಾಕ್ಸಿಮಮ್ ಹೆಲ್ಪ್ ಮಾಡೋಕ್ಕಾಗ್ತೈತೆ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಬೆಸ್ಟ್ ಯೋಜನೆ ಅಣ್ಣಾಸಾಬ್ ಜೊಲ್ಲೆ ಅವ್ರು ಹಾಕಿದಾರೆ ರೀ. ಅಂದ್ರೆ ನಮ್ಮ ಹೊಸ ಸ್ಕೀಮ್ಗಳು ನಾವು ಬ್ಯಾಂಕ್ನಿಂದ ರೈತರಿಗೆ ಏನು ಮಾಡತ್ತು, ಏನು ಇನ್ನೂ ಏನು ಬೆಸ್ಟ್ ಮಾಡೋಕ್ಕಾಗ್ತೈತೆ, ಅದಕ್ಕೆ ಹೊಸದೊಂದು ಪ್ರಾರಂಭ ಆಗೈತಿ. ಇನ್ನು ಎಲ್ಲ ತಾಲೂಕಿನ ಮುಗಿಸಿದ ನಂತರ ಈಗಾಗಲೇ ಬ್ಯಾಂಕ್ನಾಗ ಭಾಳ ಅಂದ್ರೆ ಸ್ಟ್ರಿಕ್ಟಾಗಿ ಆಡಳಿತ ಶುರು ಮಾಡಿದಾರೆ ಅವ್ರು. ಅಂದ್ರೆ ನೌಕರಸ್ಥರು ಇರ್ಬೋದು ರೀ, ಬ್ಯಾಂಕಿನ ಡಿಪಾಸಿಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಸಾಲ ಕೊಡೋದು ಭಾಳ ಬೆಸ್ಟ್ ನಡೆದಿದೆ. ಅದಕ್ಕೆ ನಾವೆಲ್ಲ ಆಡಳಿತ ಮಂಡಳಿ ಮತ್ತು ನಾವು ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಶ್ರೀಮತಿ ಲಕ್ಷ್ಮೀ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ನಮ್ಗೆ ಒಳ್ಳೆ ಅಧ್ಯಕ್ಷರನ್ನು ಕೊಟ್ಟಿದ್ದಾರೆ. ಇದರಿಂದ ಬ್ಯಾಂಕ್ ಭಾಳ ಪ್ರಗತಿಯಲ್ಲಿ ಹೋಗಿ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಜಿಲ್ಲೆ ಅಂತ ರೈತರಿಗೆ, ಗ್ರಾಹಕರಿಗೆ, ನೌಕರರಿಗೆ ಭಾಳ ಒಳ್ಳೇದಾಗ್ತೈತೆ ರೀ.
Sir, Apex Bank director Rahul Jarkiholi ಅವರನ್ನು ಫೈನಲ್ ಮಾಡಿದ್ದೀರಿ ಅಂತ.
ಹಾಂ, ಈಗ ಏನಾಗ್ತೈತೆ ಅಂದ್ರೆ ನೋಡ್ರಿ, ಪ್ರತಿ ಐದು ವರ್ಷಕ್ಕೂ ಒಂದೊಂದು ಡಿ ಸಿ ಸಿ ಬ್ಯಾಂಕ್ನಿಂದ ಆ ಪ್ರತಿನಿಧಿ ಬೆಳಗಾವಿ ಬೆಂಗಳೂರು ಅಪೆಕ್ಸ್ ಬ್ಯಾಂಕಿಗೆ ಹೋಗ್ತಾರೆ. ಅದಕ್ಕೆ ಇಲ್ಲೆಲ್ಲಾನು ಅಧ್ಯಕ್ಷ ಉಪಾಧ್ಯಕ್ಷ ಮುಗಿದ ನಂತರ ಮೊನ್ನೆ ಬೋರ್ಡ್ ಮೀಟಿಂಗ್ ಇತ್ತಲ್ಲ ರೀ, ಬೋರ್ಡ್ ಮೀಟಿಂಗಲ್ಲಿ ಆ ವಿಷಯ ಬಂದಾಗ ಅಧ್ಯಕ್ಷರವ್ರಿಗೆ ಅಧಿಕಾರ ಕೊಟ್ಟಂದ್ರೆ ಯಾರು ನೀವು ಕಳಿಸ್ತೀರಂತ. ಅದರಿಂದ ಮಾನ್ಯ ಅಧ್ಯಕ್ಷರು, ನಾವು, ಆ, ಉಸ್ತುವಾರಿ ಮಂತ್ರಿ ಎಲ್ಲ ಚರ್ಚೆ ಮಾಡಿ ರಾಹುಲ್ ಜಾರಕಿಹೊಳಿ ಬೆಳಗಾವದಿಂದ ಪ್ರತಿನಿಧಿ ಅಪೆಕ್ಸ್ ಬ್ಯಾಂಕ್ ಹೋಗೋಣ ಅಂತೇಳಿ. ಯಾಕಂದ್ರೆ Apex bank D C C bank ಮಧ್ಯದಲ್ಲಿ ಭಾಳ ಕೋಆರ್ಡಿನೇಷನ್ ಆಗಿ ಕೆಲಸ ಮಾಡಬೇಕಾಗ್ತದೆ. ಯಾಕೆ ಅಪೆಕ್ಸ್ ಬ್ಯಾಂಕ್ ಭಾಳ ಕೆಲಸ ಡಿ ಸಿ ಸಿ ಬ್ಯಾಂಕ್ ಬರ್ತಾವು. ಅದಕ್ಕೆ ಅವ್ರನ್ನಂದ್ರೆ ಎಲ್ಲ ಕಳ್ಸುನು ಒಬ್ರು ಇರ್ಲಿ ಅಂತೇಳಿ ಮುಂದೆ, ಯಾಕಂದ್ರೆ ಸರ್ಕಾರ ಐತಿ ಮತ್ತು ಅಲ್ಲಿ ಏನು ಅನುಕೂಲ ಮಾಡ್ಕೊಳಕ್ ಆಗ್ತೈತಿ ನೋಡೋಣ ಅಂತೇಳಿ ಅದಕ್ಕೆ ಎಲ್ಲರೂ ಕೂಡ್ಕೆ ಬೋರ್ಡಲ್ಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟರು. ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ರಾಹುಲ್ ಜಾರಕಿಹೊಳಿ ಅಪೆಕ್ಸ್ ಬ್ಯಾಂಕ್ ಅಂತ ಕಳಿಸಿ ಐದು ವರ್ಷ ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಿ ಅಲ್ಲಿ ಉಳಿತಾರಲ್ಲಿ.
ಸರ್, ಈಗ ಅಶೋಕ್ ಪಟೇಲ್ ನಾಮಿನೇಷನ್ ಆಯ್ತು ಸರ್, ಇನ್ನು ಯಾರಾದ್ರೂ ನಾಮ ನಾಮಪತ್ರ ಹಾಕಿ
ಸರ್, ಎಷ್ಟು ಅನುಕೂಲ ಆಗ್ತಿದೆ ಸರ್ ರಾಹುಲ್?
ಅಂದ್ರೆ ಈಗ ಅವರು ಅಪೆಕ್ಸ್ ಬ್ಯಾಂಕ್ ಅಲ್ಲಿದ ಒಬ್ಬರು ಬೋರ್ಡ್ ಆಫ್ ಡೈರೆಕ್ಟರ್ ಆಗಿ ಬರ್ತಾರೆ. ಸೊ ಈಗಾಗಲೇ ಇಲ್ಲಿ ಅಲ್ಲಿದ ಅಂದ್ರೆ ರಾಹುಲ್ ಜಾರಕಿಹೊಳಿ ಅವ್ರು ಯಾರಿಗೆ ಲೆಟರ್ ಕೊಡ್ತಾರಲ್ಲ ರೀ, ಅವ್ರನ್ನ ಈ ಆಡಳಿತ ಮಂಡಳಿ ಸಹ ಅಂದ್ರೆ ಡ- ಆ, ನಿರ್ದೇಶಕನಾಗಿ ನೇಮಕ ಮಾಡ್ತಾರೋ. ಅವ್ರು ಇಲ್ಲಿ ಐದು ವರ್ಷ ಅವರು ಇರ್ತಾರೋ, ಇವ್ರು ಐದು ವರ್ಷ ಅಲ್ಲಿ ಇರ್ತಾರೋ. ಅದನ್ನೆಲ್ಲ ಉಸ್ತುವಾರಿ ಮಂತ್ರಿಯವರು ಅಧ್ಯಕ್ಷ ನಾವೆಲ್ಲ ಚರ್ಚೆ ಮಾಡಿ ಯಾರು ಕರ್ಕೊಂಬರ್ದ ಡಿಸೈಡ್ ಮಾಡ್ತೀವಿ.
ಸರ್, ಅದು ಕುರುಬ ಸಮುದಾಯ ಕೊಡ್ಬೇಕಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ಹೋಯ್ತು ಸರ್, ಭಾಳ ಚರ್ಚೆ ಐತಿ.
ಹೌದು, ಈಗ ನೀವು ಮೊದಲು ಹೇಳಿದ್ದು ನಾವು ಅವ್ರ ನಿಮ್ಮನ್ನ ಇಲೆಕ್ಟ್ ಮಾಡ್ಯಾರ ತಗೋತೀವಿ, ಇಲ್ಲಾಂದ್ರೆ ನಾಮಿನೇಟ್ ಮುಖಾಂತರ ತಗೊಂಬರ್ತೀವಿ. ನಾವು ಹಾಲು ಮತ್ತು ಸಮಾಜಕ್ಕೆ ಏನು ಮಾತು ಕೊಟ್ಟಿದ್ದೀವಿ, ಆ ಮಾತೊಳಗೆ ನಾವು ಹೊಳ್ಳೋದಿಲ್ಲ, ಆ ಮಾತಿಗೆ ಬದ್ದದ್ವಿ. ಅವರೊಬ್ಬರು ಆಡಳಿತ ಮಂಡಳಿ ನಮ್ಮಲ್ಲಿ ಇರ್ತಾರೆ ಅವರು.
ಯಾರು ಸರ್, ಯಾರು ರೇಸ್?
ಸರ್ ಲಕ್ಷ
ಅಲ್ಲ, ಈಗ ಇಡೀ ಜಿಲ್ಲಾದ ಎಲ್ಲ ಜನ ಕೇಳತ್ತಾರ, ಇಡೀ ಜಿಲ್ಲಾದಿಂದ ಎಲ್ಲ ಹಾಲು ಮತ್ತು ಸಮಾಜ ಅದ್ರೊಳಗೆ ಯಾರಂದ್ರೆ ಆ, ಮಾಡಿದ್ರೆ ಬ್ಯಾಂಕಿಗೆ ಅನುಕೂಲ ಆಗ್ತೈತಿ, ಸಮಾಜಕ್ಕೆ ಅನುಕೂಲ ಆಗ್ತೈತಿ ಅಂತ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೇವೆ.
ಸರ್, ಅಪೆಕ್ಸ್ ಬ್ಯಾಂಕಿಗೆ ಲಕ್ಷ್ಮಣ್ ಸವದಿ.
ಅವರು ಏನಾದ್ರು ರಿಕ್ವೆಸ್ಟ್ ಮಾಡ್ತಾರೆ?
ಇಲ್ಲ, ಮೊದಲಿಂದ ಅವರು ಲಕ್ಷ್ಮಣ್ ಸವದಿ ಅವರು ಸುಮಾರು ಒಂದು ಹದಿನೈದು ವರ್ಷ ಡೈರೆಕ್ಟರ್ ಆಗಿದ್ರು ಅವ್ರು. ಅಂದ್ರೆ ಮೊದಲು ಅವ್ರ ಹೆಸರು ನಡು ಒಂದು ಹದಿನೈದಿನ ಇಪ್ಪತ್ತು ಅವಧಿ ಲಕ್ಷ್ಮಣ್ ಚಿಂಗ್ಳಿ ಅವ್ರು ಹೋದ್ರು. ಅದರ ನಂತರ ರಾಹುಲ್ ಜಾರಕಿಹೊಳಿ ಅವ್ರು ಹೋದ್ರು. ಮೊದಲಿಂದ ಜಾಸ್ತಿ ಲಕ್ಷ್ಮಣ್ ಸವದಿ ಅವರ ಬೆಳಗಾವದಿಂದ ಪ್ರತಿನಿಧಿಯಾಗಿ ಅಪೆಕ್ಸ್ ಬ್ಯಾಂಕ್ ಇತ್ತು. ಈ ಸಲ ನಾವು ರಾಹುಲ್ ಜಾರಕಿಹೊಳಿ ಕಳಿಸಿದ್ವಿ.
ಹೊಸ ಅಧ್ಯಕ್ಷರಾದ್ಮೇಲೆ ಡಿಪಾಸಿಟ್ ಏನಾದ್ರು ಹೆಚ್ಚಾಗಿದೆ?
ಹೆಚ್ಚಾಗ್ತಾ ಇದೆ, ದಿವಸ ದಿವಸ ಸ್ವಲ್ಪ ಹೆಚ್ಚಾಗ್ತಾ ಇದೆ. ಈಗಾಗಲೇ ಹೋದ ವರ್ಷ ಈ ಇವತ್ತಿನ ದಿವಸ ಕಂಪೇರ್ ಮಾಡಿದ್ರೆ ಒಂದು ನೂರು ಕೋಟಿ ಹೆಚ್ಚಾಗಿದೆ.
ಡಿಪಾಸಿಟ್ ಏನೇನು ಏನಿಲ್ಲ ರೀ, ಸುಮ್ಮನೆ ಕೆಡ್ಸತ್ತಿದ್ರು. ಈ ಟೈಮ್ದಾಗ ಅದು ಅಕ್ಟೋಬರ್ ತನಕ ಡಿಪಾಸಿಟ್ ವಿಡ್ರಾ ಆಗ್ತೈತ್ರಿ. ಮತ್ತು ಶುಗರ್ ಫ್ಯಾಕ್ಟ್ರಿ ಸ್ಟಾಕ್ ವಾಪಸ್ ಬರ್ತಿತೈತಿ. ಸೊ ಅವಾಗೆಲ್ಲ ರೂಟೀನ್ ಇರ್ತೈತೆ ಅದ್ರ.
ಸರ್, ಈಗ ಒಬ್ರು ರೈತ ಯಾರೋ ಸಲಹೆ ಕೊಟ್ಟರು ಸರ್ ನಮ್ಗೆ, ಈ ಕಬ್ಬಿನ ಬಾಕಿ bill P K P S ಮೂಲಕ ಹಾಕಿದ್ರೆ ಬ್ಯಾಂಕ್ಗೂ ಅನುಕೂಲ ಆಕೈತೆ, ಆಮೇಲೆ ರೈತರಿಗೂ ಅನುಕೂಲ ಆಕೈತೆ ಅಂತ ಹೇಳಿ.
ಅಲ್ಲ, ಅದನ್ನು ಸಕ್ಕರೆ ಕಾರ್ಖಾನೆ ಅವ್ರು ಹಾಕಬೇಕಾದ, ನಮ್ಮ ಕಡೆ ಇರಂಗಿಲ್ಲ ಅದು.
ನೀವು ರಿಕ್ವೆಸ್ಟ್
ನಾವು ರಿಕ್ವೆಸ್ಟ್ ಮಾಡ್ಬೋದು ಸರ್, ಬಟ್ ಅವ್ರು ಸಕ್ಕರೆ ಕಾರ್ಖಾನೆ ಎಲ್ಲೆಲ್ಲಿ ಡಿಮಾಂಡ್ ಅದ, ಅವ್ರು ರೈತರು ಎಲ್ಲಿ ಹಾಕಂತಾರ ಅಲ್ಲಿ ಹಾಕ್ತಾರೆ ಶುಗರ್ ಫ್ಯಾಕ್ಟ್ರಿ.
ಅಲ್ಲ, ಎಲ್ಲಾ ಶುಗರ್ ಫ್ಯಾಕ್ಟರಿ ನಿಮ್ ಕಡೆ ಲೋನ್ ತಗೊಂಡೇ ಇರ್ತಾರ. ಲೋನ್ ಕೊಡೋ ಮುಂದೆ ಕಂಡೀಷನ್ ಹಾಕಿ ಕೊಡ್ಬೇಕಲ್ಲ.
ಇಲ್ಲ, ಎಲ್ಲರೂ ತಗೊಂಡಾರ ಅಂತ ಅನ್ಬೇಡ್ರಿ, ಎಲ್ಲರ ಕಡೆ ತಗೊಂಡಾರ ಅವ್ರಿಗೆ. ಎಲ್ಲ ಕ್ರೆಡಿಟ್ ಸೊಸೈಟಿ ಅಲ್ಲ, ಇಡೀ ನ್ಯಾಷನಲೈಸ್ ಬ್ಯಾಂಕ್ ಎಲ್ಲ ಕಡೆ ತಗೊಂಡಾರ ಅವ್ರು.
ಅಲ್ಲ ಫುಲ್ ಎಲ್ಲ ಫುಲ್ ಸ್ಟಡಿ ಮಾಡ್ಕೊಂಡು.
ಮತ್ತೆ ಏನಾಗ್ತದೆ ರೀ, ಅವ್ರು ಹೇಳಿದ್ದು ಅನ್ನೋದಕ್ಕಿಂತ ರೈತರದಲ್ಲಿ ರಿಕ್ವೆಸ್ಟ್ ಕೊಡ್ತಿರ್ತಾರೆ ನಮ್ಗೆ. ಮೊದ್ಲು ಕಬ್ಬು ಏನು ಕಳಿಸ್ತಾರಲ್ಲ, ಅವಾಗ ನಮ್ಗೆ ಈ ಬ್ಯಾಂಕಿಗೆ ಕೊಡ್ರಿ, ಈ ಸೊಸೈಟಿ ಕೊಡ್ರಿ, ಅಲ್ಲೇ ಹಾಕೊಂಡ್ ಬರ್ತಾರಲ್ಲ, ಅವ್ರಿಗೆ ಅವ್ರಿಗೆ ಹಾಕ್ತೀವಿ.
ಇಲ್ಲ, ನೀವು ಲೋನ್ ಕೊಡೋ ಮುಂದ ಲೋನ್ ಕೊಡೋ ಮುಂದೆ ನಮ್ ಪಿ ಕೆ ಪಿ ಎಸ್ ಇಂದಲೇ ಬಿಲ್ ಪಾವತಿ ಮಾಡ್ಬೇಕಂತ ಕಂಡೀಷನ್ ಹಾಕಿರ್ ಕೊಟ್ಟ ಕೊಡ್ತಾರ ಅವರು.
ಅಲ್ಲ, ಈಗ ಅವ್ರ ಸಲಹೆ ಹೇಳಿದ್ ಚಲೋ ರಿಕ್ವೆಸ್ಟ್ ಮಾಡ್ತೀರಿ.
ಎಲ್ಲ ಸರ್, ನಾವು ಕೊಟ್ಟೆ ರಿಕ್ವೆಸ್ಟ್ ಮಾಡ್ತೀವಿ.
ಮತ್ತು ಅವ್ರು ಹೇಳಿದಂಗೆ ಟರ್ನೋವರ್ ಜಾಸ್ತಿ ಆಗ್ತೈತಿ, ಅನುಕೂಲ ಆಗ್ತೈತಿ, ಪ್ರಯತ್ನ ಮಾಡೋಣ. ಯಾಕಂದ್ರೆ ಸ್ವಲ್ಪ ಎಲ್ಲಾನು ವಿಶ್ವಾಸ ತಗೊಂಡು ಮಾಡ್ಬೇಕು.
ಸರ್, ಈಗ ರಾಹುಲ್ ಜಾರಕಿಹೊಳಿ ಅವ್ರನ್ನ ಅಪೆಕ್ಸ್ ಬ್ಯಾಂಕಿಗೆ ಕಳಿಸೋದ್ರಿಂದ ಎಷ್ಟು ಅನುಕೂಲಗಳಾಗ್ಲಿದೆ?
ಅಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಎಷ್ಟು ಅನುಕೂಲ ಮಾಡ್ಕೊ ಮಾಡ್ಕೋತೀರಿ. ಅದಕ್ಕೆ ಅವ್ರಿಗೆ ಹೇಳಿದ್ರಿ, ನೀವು ಆಕ್ಟಿವ್ ಆಗಿ ಅಲ್ಲಿ ಕೆಲಸ ಮಾಡ್ರಿ, ಪ್ರತಿ ಬೋರ್ಡ್ ಮೀಟಿಂಗ್ ಅಟೆಂಡ್ ಮಾಡಿ ಎಲ್ಲ ಬಂದ್ರೆ ರೀ, ಅಲ್ಲಿ ಎಷ್ಟು ಆಕ್ಟಿವ್ ಆಗಿ ಇವ್ರು ಕೆಲಸ ಮಾಡ್ತಾರಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಅಷ್ಟೇ ಭಾಳ ಅನುಕೂಲ ಆಗ್ತೈತ್ರಿ ಕೆಲವೊಂದು ವಿಚಾರದಾಗ ಮತ್ತೊಂದು. ಬಟ್ ಎಲ್ಲ ಒಳ್ಳೆ ದೃಷ್ಟಿಯಿಂದ ನೋಡ್ರಿ, ಈಗ ಅಧ್ಯಕ್ಷರು
ಸರ್ಕಾರ ಸ್ಕೀಮ್ಸ್ ಎಲ್ಲ ಅಲ್ಲಿನೇ ಬರ್ಬೇಕು.
ಸರ್ಕಾರ ಸ್ಕೀಮ್ಗಳು ಬರೋದೆಲ್ಲ ಥ್ರೂ ಅಪೆಕ್ಸ್ ಬ್ಯಾಂಕು. ಇವರೆಲ್ಲ ಅಲ್ಲಿ ಸ್ವಲ್ಪ ನಿಂತು ಜವಾಬ್ದಾರಿ ತಂದು ಮಾಡಿದ್ರೆ ಇನ್ನೂ ಭಾಳ ಅನುಕೂಲ ಆಗ್ತೈತಿ. ಅದಕ್ಕೆ ನಾ ಏನಿಲ್ಲ, ಒಳ್ಳೆ ಅಧ್ಯಕ್ಷರು, ಉಪಾಧ್ಯಕ್ಷ, ಅಪೆಕ್ಸ್ ಬೆಸ್ಟ್ ಒಂದು ಟೀಮ್ ಆಗೈತ್ರಿ. ನಾ ಏನಿಲ್ಲ, ಐದು ವರ್ಷ ಒಳಗೆ ಅಣ್ಣಾಸಾಬ್ ಜೊಲ್ಲೆ ಅವ್ರ ನೇತೃತ್ವದಾಗ ಹೆಚ್ಚಿನ ಅಂದ್ರೆ ಬ್ಯಾಂಕಿನ ಲಾಭ ಮಾಡ್ಕೊಂಡು ನಾ ಹತ್ತು ವರ್ಷ ಅವ್ರು ಐದು ವರ್ಷ ಒಳಗೆ ಮಾಡೋಣ ಅಂದ್ರೆ ನಂಬರ್ ಒನ್ ನಮ್ಮ ಬ್ಯಾಂಕಿನ. ಅದಕ್ಕೆ ಎಲ್ಲ ಕೂಡಿ ಮಾಡ್ತೀರಿ. ಆದಷ್ಟು ಬೇಗನೆ ನಾವೆಲ್ಲರೂ ಕೂಡಿ ಶತಮಾನೋತ್ಸವ ಮಾಡ್ಬೇಕಾಗೈತಿ. ಅದನ್ನೆಲ್ಲ ಚರ್ಚೆ ಮಾಡಿ ಅದನ್ನು ಆದಷ್ಟು ಬೇಗನೆ ಮಾಡ್ತೀವಿ. ಅದು
ಮೊನ್ನೆ ರಮೇಶ್ ಕತ್ತಿ ಅವರು ಭಾಲಚಂದ್ರ ಜಾರಕಿಹೊಳಿ ಅವರು ಮುಖಾಮುಖಿ ಆದರು.
ಅಲ್ಲಿ ನೋಡ್ರಿ, ಅದು ನಮ್ ಆಗತ್ತಾರ ರೀ.
ಎಲ್ಲ ಕಾರ್ಯಕ್ರಮದಾಗ ಆಗತ್ತಾರ ಅಧ್ಯಕ್ಷ.
ಈಗ ಘಟಪ್ರಭಾ ಪ್ರಹ್ಲಾದ್ ಜೋಶಿ ಅವರು ಸೆಂಟ್ರಲ್ ಮಿನಿಸ್ಟರ್ ಬಂದಿರ್ರಿ, ಅಲ್ಲಿ ಕಾರ್ಯಕ್ರಮ ಇತ್ತದು, ಎಲ್ಲಾರನ್ನೂ ಕರೆದಿದ್ರು. ಅದು ಅನ್ಕೂಲ ಹಿಂಗ ಮತ್ತೆ ಈಗ ಕೂಡ್ ಕುಂಡಬೇಕಾಗ್ತೈತಿ. ಹಿಂಗ ಫಂಕ್ಷನ್ ಇದ್ರ ರೀ, ಮತ್ತೆ ಕುರ್ಚಿ ಎತ್ಕೊಂಡು ಹೋಗುದ್ರಿ ಈಗ.
ಸರ್, ಈಗ ಪ್ರತಿಯೊಂದು ಊರಾಗೂ ಸೊಸೈಟಿ ಆಗ್ಬೇಕನ್ನುವಂಥದ್ದು ಒಂದು ಆಸೆ ಇರ್ತದೆ ರೈತರಿಗೆ.
ಹೌದು,
ಪ್ರತಿಯೊಂದು ಊರಾಗ ಸೊಸೈಟಿ ಇಲ್ಲ. ಸೊಸೈಟಿಗಳ ಸಂಖ್ಯೆ ತಾವೇನಾದ್ರೂ ಹೆಚ್ಚು ಮಾಡ್ತೀರಾ ನಿಮ್ಮ ಅವಧಿಯಲ್ಲಿ?
ಸೊಸೈಟಿ ಮಾಡೋರು ನಾವಲ್ಲ. ಸೊಸೈಟಿ ಆದ ನಂತರ ಮೆಂಬರ್ಶಿಪ್ ಮಾಡಿ ಸಾಲ ಕೊಡೋದು ಅಷ್ಟೇ ನಮ್ಮ ಕೆಲಸ. ಸೊಸೈಟಿ ಮಾಡೋದು ಅದು ಸರ್ಕಾರ, ಅವ್ರ ಸಂಬಂಧ, ಆ ಊರ ಸಂಬಂಧ, ಅದ್ರ ಮ್ಯಾಗ ಡಿಪೆಂಡ್ ಆಗ್ತದೆ.
ಸರ್, ಈಗ ಒಂದು
ಸೊಸೈಟಿ ನಾವು ಮಾಡೋದಿಲ್ಲ.
ಇಲ್ಲ, ನಮ್ಗೆ ಅಧಿಕಾರ ಇಲ್ಲ ಅದು ಮಾಡ್ಲಿ.
ಈಗ ಹೊಸ ಸದಸ್ಯರನ್ನು ಆಗ್ಬೇಕು, ಸೊಸೈಟಿ ಅದಾವ್ರಿ, ಸದಸ್ಯರ ಸಂಖ್ಯೆ ಹೆಚ್ಚಾಗ್ಬೇಕು.
ಅದ ಅದ ಇದು ಹೇಳ್ತಾರಲ್ಲ, ಅದ ಅದ ಹೇಳಾಗತ್ತಿ. ಹೊಸದು ರಿಜಿಸ್ಟ್ರೇಷನ್ ಮಾಡೋದು ಸರ್ಕಾರಕ್ಕೆ ಬಿಟ್ಟದ ವಿಷಯ ಅದು. ಅವ್ರು ಆದ ನಂತರ ಮೆಂಬರ್ಶಿಪ್ ಮಾಡಿ ಸಾಲ ಕೊಡೋದು ನಮ್ಮ ಕೆಲಸ.
ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ ಮೊನ್ನೆ ಗೋಕಾಕ್ ಜಿಲ್ಲೆ ಆಗ್ಬೇಕಂತೇಳಿ
ಇಲ್ಲಿ ನೋಡಿ, ನಾನು ಅದ ನಾನು ಹೇಳಿದೆ ರೀ, ಮೊದಲು ಆಯೋಗ ಏನು ರಚನೆ ಮಾಡಿದ್ರಲ್ಲ ಗೌರ್ಮೆಂಟ್ ರೀ, ಅದ್ರ ಪ್ರಕಾರ ರಿಕಮೆಂಡ್ ಆಗಿದ್ದು ಎರಡರೇ, ಒಂದು ಚಿಕ್ಕೋಡಿ, ಒಂದು ಗೋಕಾಕ ಆಗ್ಬೇಕಂತೇಳಿ. ಅದಕ್ಕೆ ಹದಿನೈದು ತಾಲೂಕು ಆದೀವಿ, ಆಗ್ಬೇಕಂದ್ರೆ ಭಾಳ ದಿನದ ಬೇಡಿಕೆ ಐತಿ. ಅದಕ್ಕೆ ನಾವು ಹೇಳಿದ್ರಿ, ಯಾಕಂದ್ರೆ ಗೋಕಾಕು ಚಿಕ್ಕೋಡಿ ಎರಡು ಜಿಲ್ಲೆ ಆತಂದ್ರೆ ಆಡಳಿತ ದೃಷ್ಟಿಯಿಂದ ಒಳ್ಳೇದಾಗ್ತೈತಿ. ಮತ್ತೀಗ ನಮಗೂ ಅಣ್ಣಾಸಾಬ್ ಜೊಲ್ಲೆ ಅವ್ರಿಗೆ ಏನು ಫರ್ಕ್ ಬೀಳೋದಿಲ್ಲ. ಈಗ ಏನೆಲ್ಲ ರೀ, ಈಗ ಡಿ ಸಿ ಸಿ ಬ್ಯಾಂಕು ಈಗ ಅವಾಗ ಏನಾಗ್ತೈತ್ರಿ, ಬಿ ಜಿ ಸಿ ಆಗ್ತೈತಿ, Belagavi Gokak Chikkodi D C C bank ಅಂತ ಆಗ್ತೈತಿ.
ಡಿ ಸಿ ಬ್ಯಾಂಕ್
ಆಮೇಲೆ ಬೆಳಗಾವ್ ಹಾಲು ಒಕ್ಕೂಟ ಬೆಳಗಾವ್ ಗೋಕಾಕ್ ಚಿಕ್ಕೋಡಿ ಅಂತ ಹೇಳ್ತಿ. ನಾವೆಲ್ಲ ಮೂರು ಜಿಲ್ಲೆ ಒಳಗೆ ನಾವು ಮಾಡ್ತೀವಿ ಬರೋದು, ಅದಕ್ಕೆ ಜಿಲ್ಲಾ ಅದು ಚಲೋ ಆಗ್ತೈತೆ ಅಂತ ನಮ್ದೆಲ್ಲ
ಇರತ್ತ, ನಮ್ಮ ನಮ್ಮ ಸಂಸ್ಥೆಗಳು ಇರತ್ತ ಅವ್ರು.
ಈ ಸರಿ ಏನಾದ್ರು ಅಧಿವೇಶನದಾಗ ಧ್ವನಿ ಎತ್ತುವ.
ಅಲ್ಲ ಚರ್ಚೆ ಮಾಡ್ತೀವಿ. ಅದಕ್ಕೆ ಗೌರ್ಮೆಂಟಿಗೆ ಡಿಸಿಷನ್ ತಗೋಬೇಕು. ಅದಕ್ಕೆ ನಾ ಏನಿಲ್ಲ ರೀ, ಎಲ್ಲ ರಾಜಕೀಯ ಮುಖಂಡ್ರೆ, ಎಲ್ಲ ಶಾಸಕರೇ, ಸಚಿವ್ರನು, ಎಲ್ಲ ಮಠಾಧೀಶನು ವಿಶ್ವಾಸ ಏನಾಗ್ತೈತಿ, ಇಲ್ಲೊಂದು ಮಾಡಕ್ಕೋರೆ ಮತ್ತೊಬ್ರು ಜಗಳ ತೆಗಿತಾರೆ. ಹಂಗಾಗ್ಬಾರ್ದು ಅಂದ್ರೆ ಎಲ್ಲ ಒಮ್ಮತ್ತಿಂದ ಆತಂದ್ರೆ
ಬೇಡಿಕೆ ಎಲ್ಲ ತುಂಬಿ ಎಲ್ಲ ಕಡೆ ಬೇಡಿಕೆ ಅದ, ಎಲ್ಲರ ಕಡೆ ಎಲ್ಲರ ವತಿಯಿಂದ ನಾವು ಕೂಡ ಬೇಡಿಕೆ ಇಡ್ತೀವಿ.
ಈಗ ಗೋಕಾಕ್ ಮಾಡಿದ್ರೆ ಬೈಲಹೊಂಗಲ್ ಮಾಡ್ಬೇಕಂತೇಳಿ ಅದೊಂದು ಆ ರೀತಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ ಅವ್ರದ್ದು ಡಿಮಾಂಡ್ ಇದೆ. ನಮ್ಗೆ ಏನಿಲ್ಲ, ಆಯೋಗ ಏನು ರಚನೆ ಮಾಡಿದ್ರು ರಿಕಮೆಂಡ್ ಮಾಡೈತಲ್ಲ ರೀ, ಚಿಕ್ಕೋಡಿ ಗೋಕಾಕ್ ಯೋಗ್ಯತೆ ಅಂತ ರಿಕಮೆಂಡ್ ಮಾಡಿದ್ರು. ಅದಕ್ಕೆ ಬೆಳಗಾವಿ ಚಿಕ್ಕೋಡಿ ಗೋಕಾಕ್ ಮೂರು ಜಿಲ್ಲೆ ಆದ್ರೆ ಆಡಳಿತ ದೃಷ್ಟಿಯಿಂದ ಜನಕ್ಕೆ ಒಳ್ಳೇದ ಆಗ್ಬೇಕಂತ ನಮ್ಮ ಒತ್ತಾಯ ಐತ್ರಿ.
ಬಟ್ ಈ ಹುಂಡೇಕರ್ ಸರ್, ಈಗ ಹುಂಡೇಕರ್ ಮತ್ತು ಸದಾಶಿವ ಆಯೋಗಗಳು ಉಪವಿಭಾಗಗಳು ಯಾವೆಲ್ಲಿವೆ ಅವನ್ ಜಿಲ್ಲೆ ಮಾಡ್ಬೇಕಂತೇಳಿ ಅವು ವರದಿ
ಸವದತ್ತಿ ಧಾರವಾಡಕ್ಕೆ ಸೇರಿಸ್ಬೇಕಂತೇಳಿ.
ಇಲ್ಲ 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 ಇಲ್ರಿ, ಮಾಡಿಲ್ರಿ.
ಕೊಟ್ಟಿವೆ, ಅವೆರಡೂ ಆಯೋಗಗಳು.
ಯಾಕಂದ್ರೆ ರಿಕಮೆಂಡ್ ಮಾಡ್ತಾವ ತಗದ್ ನೋಡ್ರಿ, ಗೋಕಾಕು ಚಿಕ್ಕೋಡಿನ ಮಾಡಿದ್ದಾರೆ. ಯಾಕಂದ್ರೆ ಬೈಲಹೊಂಗಲ ಎ ಸಿ ಆಫೀಸ್ ಇತ್ತಂತ ಮೊದಲಿಂದ ಐತೆ ಅದ್ರ, ಮೊದಲು ಬ್ರಿಟಿಷ್ ಕಾಲದಿಂದ ಅದು ರಿಕಮೆಂಡ್ ಆಗಿಲ್ಲ ಅದು. ಯಾಕಂತ ತಾವು ತೆಗೆದು ನೋಡ್ರೆ ಇವನ್ ಎರಡೂ ಮಾಡಿ, ಯಾಕಂದ್ರೆ J H Patil already Chikkodi Gokak declare ಮಾಡಿಬಿಟ್ಟು ಅವ್ರು. ಆಮೇಲೆ ಪೊಲಿಟಿಕಲ್ ಒತ್ತಡಕ್ಕೆ ಬಂದ್ಬಿಟ್ಟು ಮನದು ಆಮೇಲೆ ಹಿಂದೆ ತಕೊಂಡ್ರೆ ಅದ್ರಿ.
ಇಲ್ಲ, ಗ- ಗಡಿ ವಿವಾದ ಇದೆ ಅಂತ ಹೇಳಿ ಗಡಿ ವಿವಾದ ಬಗೆಹರಿವರೆಗೂ ಕೂಡ ವಿಭಜನೆ ಮಾಡಬಾರ್ದು ಅನ್ನೋದು ಒಂದ್ ಕಡೆ ಇದೆ.
ಕೂಡ ಹಾಂ,
ಈಗ ನಮ್ದು ಎಲ್ಲ ಒತ್ತಾಯ ಐತ್ರಿ, ಅದಕ್ಕೆ ಗೌರ್ಮೆಂಟ್ ಆದಷ್ಟು ಬೇಗನೆ ಡಿಸಿಷನ್ ತೊಗೊಂಡ್ರೆ ಒಳ್ಳೇದೈತೆ ಹೇಳಿ.
ಯಾಕಂದ್ರೆ ಈಗ ಅಥಣಿಯಿಂದ ಬರ್ಬೇಕು ಬೆಳಗಾವಿಗೆ ಅಂತಂದ್ರೆ ಬಹಳಷ್ಟು ತೊಂದರೆಗಳಾಗ್ತವೆ.
ಹೌದು, ಭಾಳ ಕಷ್ಟ ಆಗುತ್ತೆ.
ನಿಪ್ಪಾಣಿಯಿಂದ ಬರ್ಬೇಕಂತಂದ್ರೆ ಕಷ್ಟ ಆಗ್ತದೆ. ಗೋಕಾಕ್ದಿಂದ ಬೆಳಗಾವಿ ಹಿಂಗೆ ಹಿಂಗಾಗಿ.
ಭಾಳ ಅಂದ್ರೆ ಬಾರ್ಡರ್ದಿಂದ ದೂರ ಆಗ್ತದ್ರಿ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಬೇಗನೆ ಡಿಸಿಷನ್ ಒಂದು ಮಾಡ್ರಿ ಅಂತೇಳಿ.
ಈ ಅಧಿವೇಶನದೊಳಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಎಲ್ಲಾ ಶಾಸಕರು ಒಂದಾಗ್ಬೇಕನ್ನುವಂಥದ್ದು ಜನರ ಬಯಕೆ ಇದೆ.
ಸರಿ,
ಈ ಅಧಿವೇಶನದಲ್ಲಿ ತಾವು ಏನಾದ್ರು ಒಟ್ಟಾಗಿ ಧ್ವನಿ ಎತ್ತೀರಾ?
ಅಲ್ಲ ನಿನ್ನೆ ನೋಡ್ರಿ ಡೆಫಿನೆಟ್ ಆಗಿ ಮಾಡ್ತೀವಿ.
ಒಟ್ಟಾಗಿ ಒಟ್ಟಾಗಿ ಹೋರಾಟ.
ನಿನ್ನೆ ಬಿಜೆಪಿ ಕೋರ್ ಕಮಿಟಿ ವಿಚಾರದಾಗ ಒಂದು ಸ್ಟ್ರೈಕ್ ವಿಚಾರ ಬರ್ತೀರಿ ಒಂಬತ್ತು ತಾರೀಕು. ಆಮೇಲೆ ಉತ್ತರ ಕರ್ನಾಟಕದ ಸಮಸ್ಯೆನ ಮೊದಲ ಚರ್ಚೆ ಮಾಡ್ಬೇಕು. ನೀವು ಲಾಸ್ಟಿಗೆ ಎರಡು ದಿವಸ ಇರ್ತಾ ಮಾಡಬಾರ್ದು, ಮೊದಲ ಮಾಡ್ಬೇಕಂತ ಅದು ವಿಷಯ ಬಂತು. ನಾವೆಲ್ಲ ಉತ್ತರ ಕನ್ನಡ ಪಕ್ಷಾತೀತವಾಗಿ ಎಲ್ಲ ಸೇರಿ ಹೋರಾಟ ಡೆಫಿನೆಟ್ ಆಗಿ ಮಾಡ್ತೀವಿ. ಸರಿ, ಧನ್ಯವಾದಗಳು. ಅಲ್ಲ.